ಶುಭೋದಯ, ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿಫಲ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ ತಿಥಿ ತೃತೀಯ, ನಕ್ಷತ್ರ ಶತಾಭಿಷ. ಇನ್ನು ಶನಿವಾರದ ರಾಶಿಫಲ ಈ ರೀತಿಯಾಗಿವೆ. ಮೊದಲನೇದಾಗಿ ಮೇಷರಾಶಿ. ಗುರುವಿನ ಸಂಪೂರ್ಣ ಅನುಗ್ರಹ ದೊರೆಯಲಿದ್ದು ದೈಹಿಕ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯ ಹಾಗೂ ಗಾಯತ್ರಿ ಮಂತ್ರವನ್ನ ಪಠಿಸಿಕೊಳ್ಳಿ. ಮುಂದಿನ ರಾಶಿ ವೃಷಭ. ರಾಶಿಯ ಅಧಿಪತಿಯು ರವಿ ಕೇತುಗಳ ಜೊತೆ ಇರೋದ್ರಿಂದ ಸ್ತ್ರೀಯರಿಂದ ತೊಂದರೆ ಉಂಟಾಗಬಹುದು. ದ್ರವ್ಯನಾಶ ಕೂಡ ಆಗುವ ಸಾಧ್ಯತೆಗಳಿವೆ, ಸ್ವಲ್ಪ ಎಚ್ಚರಿಕೆ. ಮಿಥುನ ರಾಶಿ. ರಾಶ್ಯಾಧಿಪತಿ ಬಾಧಾಸ್ಥಾನದಲ್ಲಿರೋದ್ರಿಂದ ದುಃಖ ವಾರ್ತೆಗಳನ್ನ ಕೇಳುವ ಸಾಧ್ಯತೆಗಳಿವೆ. ಸಾಮಾನ್ಯ ದಿನವಾಗಿದೆ. ಸಾಧ್ಯವಾದರೆ ಹೆಸರು ಕಾಳುಗಳನ್ನು ದಾನ ಮಾಡಿ. ಕಟಕ ರಾಶಿ. ಅಕ್ಕಪಕ್ಕದವರೊಂದಿಗೆ ಕಲಹ, ಆರೋಗ್ಯ ಹಾನಿ ಉಂಟಾಗುವ ಸಾಧ್ಯತೆಗಳಿವೆ. ಜಲದುರ್ಗೆಯ ದರ್ಶನ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಸಿಂಹರಾಶಿ. ರಾಶ್ಯಾಧಿಪತಿ ಸಪ್ತಮದಲ್ಲಿರೋದ್ರಿಂದ ಪ್ರಯಾಣದ ದಿನ ಅನಾರೋಗ್ಯ, ಆದಿತ್ಯ ಹೃದಯ ಪಾರಾಯಣ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿ. ರಾಶ್ಯಾಧಿಪತಿಯಾದ ಬುಧು ಚತುರ್ಥದಲ್ಲಿ ಇರೋದ್ರಿಂದ ಶತ್ರು ಮನೆಯಲ್ಲಿದ್ದುದರಿಂದ ಬಂಧು ಕಲಹ ಉಂಟಾಗುತ್ತದೆ, ಮನಕ್ಲೇಶ ಉಂಟಾಗುತ್ತದೆ, ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತದೆ. ಹೀಗಾಗಿ ಅನ್ನಪೂರ್ಣೇಶ್ವರಿಯ ದರ್ಶನ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ತುಲಾರಾಶಿ. ರಾಶ್ಯಾಧಿಪತಿ ಚತುರ್ಥದಲ್ಲಿದ್ದುದರಿಂದ ಬಂಧು ಸೌಖ್ಯ, ಸ್ತ್ರೀ ಸೌಖ್ಯ, ಸ್ತ್ರೀಯರಿಂದ ಪ್ರಶಂಸೆ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿಕೊಳ್ಳಿ. ವೃಶ್ಚಿಕ ರಾಶಿ. ಆತ್ಮಸ್ಥೈರ್ಯ, ಚೋರರ ಭಯ, ಸಹೋದರರಲ್ಲಿ ಮನಸ್ತಾಪ ಉಂಟಾಗುವ ಸಾಧ್ಯತೆಗಳಿವೆ. ಸುಬ್ರಹ್ಮಣ್ಯನಿಗೆ ಅಭಿಷೇಕ ಮಾಡಿಸಿಕೊಂಡ್ರೆ ಒಳ್ಳೆಯದಾಗುತ್ತೆ. ಇನ್ನು ಮುಂದಿನ ರಾಶಿ ಧನುಸ್ಸು. ರಾಶ್ಯಾಧಿಪತಿ ಲಾಭದಲ್ಲಿರೋದ್ರಿಂದ ಜಯ, ಯಶಸ್ಸು, ಅಂದುಕೊಂಡ ಕಾರ್ಯಗಳು ಈಡೇರುತ್ತವೆ. ಧನಸ್ಥಾನದಲ್ಲಿನ ಕೇತುವಿನಿಂದ ಧನ ವ್ಯಯವಾಗುವ ಸಾಧ್ಯತೆಗಳಿವೆ. ಮುಂದಿನ ರಾಶಿ ಮಕರ. ಸಾಮಾನ್ಯ ದಿನವಾಗಿದೆ. ಬೇಸರದ ಸಂಗತಿ, ಹೆಚ್ಚು ಚಿಂತನೆ, ಆಲೋಚನೆ ಉಂಟಾಗುವ ಸಂಭವಗಳಿದೆ. ಶಿವನಿಗೆ ಅಭಿಷೇಕ ಮಾಡಿಕೊಳ್ಳಿ. ಮುಂದಿನ ರಾಶಿ ಕುಂಭ. ಧನ ಪ್ರಾಪ್ತಿಯಾಗುತ್ತದೆ. ಗುರುವಿನ ಸಂಪೂರ್ಣ ಅನುಗ್ರಹವಿದೆ. ಉತ್ತಮ ಚಿಂತನೆಯಿಂದ ಕೂಡಿರುತ್ತದೆ. ಗುರುಮಂತ್ರ, ಗುರುಚರಿತ್ರೆ ಪಾರಾಯಣ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಇನ್ನು ಕೊನೆಯದಾಗಿ ಮೀನರಾಶಿ. ಸಾಮಾನ್ಯ ದಿನವಾಗಿರಲಿದೆ. ವ್ಯಾಕುಲತೆ ಕಾಡಲಿದೆ. ವಾಗ್ದೇವಿ ಮಂತ್ರೋಪಾಸನೆ ಮಾಡಿಕೊಂಡ್ರೆ ಶುಭ ಸನ್ಮಂಗಳಗಳು ಉಂಟಾಗುತ್ತವೆ. ಹೀಗಿವೆ ಶನಿವಾರದ ರಾಶಿಫಲ. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.